ಕೀರ್ತಿನಿ ಬೆಳೆಯಂಗಿಲ್ಲ ಬೆಕ್ಕಾತ್ ಮಾಡ್ನೆ ಅದಕ್ಕೆ ಹೇಳ್ತಾರವ ಬಂಗಾರ ಪಾತ್ರೆಯಲ್ಲಿ ಚಿಂತೆ ಎಂಬಂತಹ ಬಂಗಾರ ಪಾತ್ರೆಯಲ್ಲಿ ಊಟ ಮಾಡೋದಕ್ಕಿಂತ ಮಣ್ಣಿನ ಮನಿಕೆಯಲ್ಲಿ ಊಟ ಮಾಡೋದು ಲೇಸ್ ಅಂತ ಹೇಳ್ತಾರ ಸರ್ವರ ಪಟೇಲ್ ಕಾಕರು ಬೆಳವಾರ ಅವರಾದರೂ ನನ್ನ ಅಲ್ಪಗಳೇ ಬೆಲೆ ಕೊಟ್ಟು ತಮ್ಮ ಮುತಸ್ಸಿಂದ ಎರಡು ನೂರು ರೂಪಾಯಿ ಕೊಟ್ಟಿದ್ದಾರೆ ಇಲ್ಲಿ ವಾಸ ಪಡಿತ ಸಾಕ್ಷಾತ್ ದೇವರವ್ರ ಮುಂತಾದಲ್ಲಿ ಅಪಾರ ಸಂಪತ್ತನ್ನು ಕೊಟ್ಟು ಕಾಪಾಡಲಿಂದ ಬಿಡ್ತಾ ಇದ್ದೀನಿ ಪುಸ್ತಕದ್ದು ಅದಕ್ಕೆ ಹೇಳ್ತಾ ಹೇಳ್ತಾನ ಚಿಂತೆ ಎನ್ನುವಂತ ಮನಿ ಒಳಗ ಬಂಗಾರ ಪಾತ್ರೆ ನೆಮ್ಮದಿ ಇರಂಗಿಲ್ಲ ಹೌದಲ್ರಿ ನಿಚಿಂತೆ ಮಣ್ಣಿನ ಪಾತ್ರೆ ಉಂಡ್ರು ಅವನಿಗೆ ನೆಮ್ಮದಿ ಇರ್ತದ ಅವ ನಿಚಿಂತೆ ಇರ್ತಾನ ಇದು ಬೇಕಾದನ್ನ ಮಾಡುವ ಒಂದು ಲಕ್ಷ ಪಗಾರ ತಗೋ ಇಪ್ಪತ್ತು ಲಕ್ಷ ತಗೋ ನೆಮ್ಮದಿ ಅನ್ನುವಂಥದ್ದು ಇರ್ಲಿಕ್ಕೆ ಅಂದ್ರೆ ಅಲ್ಲಿ ವ್ಯರ್ಥ ಇತ್ತು ಜೀವನ ಹೌದ್ ಅದಕ್ಕೆ ಹೇಳ್ತಾನವ ನೀ ಸಾವಿರ ಕೋಟಿ ಗಳಿಸಿ ದಿನ ಬೇಡಕತಿ ಅಂದ್ರೆ ನೀ ಬೇಡ ಬೇಡವನಿ ಹೌದ್ ಹೌದು ಸಾಕನ್ನವ್ ಸಾಕಾರ ಅದಾನ ಬೇಕಂದ ಹೌದಲ್ರಿ ಅವ ಹೇಳ್ತೀ ತನ್ನೊಳಗೆ ನೆಮ್ಮದಿ ಆಗಿರ್ತಲ್ಲ ಅವ ಸಾಕನ್ನವ ಸೌಕಾರಿ ಅವ ಏನ್ ಬೇಕಾದ ಅವ ಅದ ಎಷ್ಟು ಅವರು ಸಾಕಾಗಿಲ್ಲ ಅದಕ್ಕೆ ಬ್ಯಾಡತ್ತ ಬಿಟ್ಟಾರಲ್ಲ ಅವರು ಈ ಜಗತ್ತಿನೊಳಗೆ ಶ್ರೇಷ್ಠವಾದಂತವ್ರು ಕಾಜಾ ಮೈನುದ್ದೀನ್ ಅವರು ಪ್ರಪಂಚವನ್ನು ಮಾಡಾರ್ದು ಈ ಭಾರತಕ್ಕೆ ಕಾಲಿಟ ಹೌದಲ್ಲ ಇಟ್ಟಾರ ಅವ್ರು ಹೆಂಗಿತ್ತಪ್ಪ ಅಂದ್ರ ನಕಾಪ್ ಹೆಂಗಿತ್ತದ್ರು ಮೋತಿ ಮ್ಯಾಗ ಇತ್ತು ಅವ್ರಿಗೆ ಹೌದು ಈ ಜನಗಳೇನ ಏನಕೂ ಅವ್ರು ಮೋತಿ ನೋಡ್ತೀನಿ ಮೋತಿ ನೋಡ್ತೀನಿ ಅಂತ ಚಾಲೂ ಮಾಡುದು ಎಂತ ಹೌದ ಅವ್ರಿಗೆ ಇಂಥವು ಚಾಲು ಮಾಡೋದು ಇಲ್ಲ ಸುಮ್ಮನೆ ಯಾಕೆ ನೋಡ್ತೀರಿ ಇರ್ದಂಗೆ ಇರ್ತೀರಿ ಸುಮ್ಮನೆ ಸೇವೆ ಮಾಡತ್ತೀರಿ ಮಾರೆ ಅಂದರು ಏನು ಏನವರು ಮೋತಿ ಮ್ಯಾಗಿನ ಅರಿಬೀದ ತೆಗೆದ್ರಲ್ಲ ತೊಂಬತ್ತು ಲಕ್ಷ ಜನಸಂಖ್ಯೆ ಮುಸ್ಲಿಂ ಧರ್ಮ ಸ್ವೀಕಾರ ಮಾಡಿದ್ರು ಹೌದು ಹೌದು ತೊಂಬತ್ತು ಲಕ್ಷ ಒಬ್ರಲ್ಲ ಇಬ್ಬರಲ್ಲ ಅದಕ್ಕೆ ಅಂತಿಂಥವರೆಲ್ಲ ಭಗವಂತನ ಶಿವ ಧ್ಯಾನವನ್ನು ಮಾಡಿಕೊಂಡು ಬಂದು ಭರತ್ ಖಂಡದಲ್ಲಿ ಕಾಲಿಟ್ಟಾರೆ ಅಲ್ಲಿ ಹಿಡದೆ ಪ್ರಥಮ ಅವರೇ ಬರ್ತಾರೆ ಭರತ್ ಹೌದು ಬಂದಿಂದ ಇಲ್ಲಿ ಕಡೆ ಎಲ್ಲ ಶರರು ಮಹಾತ್ಮರು ಬಂದು ಈ ಜಗತ್ತು ಹಿಂಗೆ ವಿಸ್ತಾರ ಆಗ್ತದಂತ ಹಿಂಗೆ ಲೇಖ ಹೇಳ್ತದ ಈಗ ಕೆರೆ ನೀರು ತುಂಬಿಕೊಂಡು ಹೋಗೋ ತೆಗ್ದಾಮ ರೀ ಕೆರೆ ನೀರು ಖಾಲಿ ಮಾಡಿದ ಕುಂಡಾಳ ಒಳಗಿಂದ ಮತ್ತೆ ಹೊಳೆ ಸುರಿಸದ ರಾಜ ತಗೊಂಬಂದು ನೀರು ಕುಡಿಲಕ್ಕೆ ಸಾಲಂಗಿಲ್ಲ ಮಲಿ ಕುರಿಸ್ತೀನಿ ಅಂದ್ರೆ ತಾಯಿ ಎದಿಯೊಳಗೆ ಮಲಿ ಹಾಲಿದ್ದಿಲ್ಲ ಹೌದು ಅಷ್ಟು ಪವಾಡ ಮಾಡಿ ತೋರಿಸಿಂದೆ ಇಲ್ಲಿ ನೆಲೆ ಅವ್ರೆಲ್ಲರೂ ಹಾಗೆ ನೆಲೆ ಊರಾಕಿ ಬಿಡ್ತಾರ ನನ್ನ ಜಗತ್ತೆ ಬಿಡಂಗಿಲ್ಲ ಈ ಸದ್ದ ಇಲ್ಲಿ ಜಾತ್ರೆ ಐತಿ ಪಂಜಾಮಾಸ ಬಿ ಜಾತ್ರೆ ಐತಿ ಇಲ್ಲಿ ಕುತೇವೆ ನಾವು ಯಾರಾದ್ರೆ ಮನೆ ಮುಂದೆ ಕುಂದ್ರ ಅಂದ್ರೆ ನಾವು ಕುತ್ತೇವೆ ಇಷ್ಟು ಮಂದಿ ಬರಲ್ಲ ಇನ್ನೂ ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ರೆ ಕುಂದ್ರ ಮಂದಿ ಯಾಕೆ ತಿಳ್ಕೊ ಅಂತ ಕುದುರ್ಸು ಅಂತ ದಿವ್ಯವಾದಂಥ ಶಕ್ತಿ ಅಲ್ಲಿದ್ದು ಮಾತ್ರ ಕೊಡ್ತಾರೆ ಯಾವುದೇ ಒಂದು ಮಹಾತ್ಮರ ಜಾತ್ರೆ ಇರಲಿ ಮಹಾತ್ಮರ ಹೆಸರು ಮೇಲೆ ಅಲ್ಲಿ ಮಜಾರ್ ಇರಲಿ ಅಲ್ಲಿ ಕುಂದಿರ್ತದೆ ಮನುಷ್ಯ ಹಾ ಬ್ಯಾರೆ ಕುಂದ್ರ ಅಂದ್ರೆ ಅವನು ಕುಂದ್ರಕ್ಕಾಗಂಗಿಲ್ಲ ಯಾಕಂದ್ರೆ ಅವನ ನೆಮ್ಮದಿ ಹಾಳಾಗೋಗ್ತದ ಅಂತ ಹೇಳ್ತಾನೆ ಕವಿ முந்த மத்தொந்து பாழை கொடுத்த மத்தேன சோங் தகீ தோண்டிட்டு மருசிதேனோ கட்டி ஹரியாக ತೋಟ ಮರೆ ಮಾತು ಜನ ಇಲ್ಲದಲ್ಲಿ ಜಾತ್ರೆಗೆ ಹೋದೆ ನಂದ್ರ ಹಾದಿ ನರದಿತೋ ಮನಿ ಐತಿ ಖರೆ ಅಂಗಳ ಇಲ್ಲ ಇದು ಎಂತ ಗಮ್ಮಾತೋ ಸನೆ ನೆರಮನೆಯವರು ನನ್ನ ಗೂಡ ಮಾತಿಲ್ಲ ಸನೆ ನೆರಮ

ಕವಿ ಏನಂತೀ ಕೊಡಲಿ ಸಿಗ್ಸಿದರೇನದು ಮರ್ತು ಒಲೆ ಹೋಯ್ತು ಕೊಡಲಿ ಸುಟ್ಟು ಬರೇ ಕಾಮ ಉಳ ಎಂತಾಗದ ಮಾತು ಆನೆ ಹೇಳುತ್ತಿವಿನಿಧಾರ್ಯಾಗಿ ಬೇಟೆ ಆಯ್ತು ಹೌದಲ್ರಿ ಸ್ವಾನ ಓಡಿತಿತ್ತು ಮಲ ಬೆನ್ನ ಹತ್ತಿತ್ತು ಕುರಿ ನೋಡಿ ನಗತಿತ್ತು ಮಾನುಳು ಬೆಕ್ಕಿಗೆ ಇಲಿ ಬೆನ್ ಹತ್ತದ ಮರ್ಯಾದೆಯಲ್ಲಿ ಉಳಿತು ಹೌದ್ ಹೌದು ಆ ಇದಿಲ್ಲ ಹಾಲಿಗೆ ಕಡಿಮೆ ಇಲ್ಲ ಉಣಿಲ್ ಮೂರು ಲೋಕ ತಿರುಗುವ ಕಾಲಿಲ್ಲದ ಕುದರಿ ಮೃಗಜೆಲ್ಲ ಹೊಳಿ ಆಯ್ತು ಈ ಸಾಕಿದ ನಾಯಿ ಬಿಟ್ಟು ಸೇರಿದ ನಾಯಿ ಬಂದು ಮಲ ಹ್ಯಾಂಗ್ ಹಿಡಿದಿತ್ತು ಅದು ನಾಯಿ ಸಾಕಿ ಮಳಿ ಬಂದಾಗ ಬ್ಯಾಟಿ ನಾಯಿ ಕೂಡ ಬ್ಯಾಟಿ ಹಿಡಿಯಕ್ಕೆ ಬ್ಯಾಟಿ ಹಿಡಿತದ ಇದು ಸೇರೆ ತಿರುಗಾಡೋದು ನಾಯಿ ತಗೊಂಡು ಬ್ಯಾಟಿ ಹೋದೇವಂದ್ರ್ಯಾಂಗ್ ರೀ ಇವ್ ರಾತ್ರಿ ನಿಧಿ ಕೆಡಿಸ್ತಾವ್ ನೋಡು ಹೋದಾಗ ಈ ನಾಯಿ ತಗೊಂಡು ನಾವು ಬ್ಯಾಟಿ ರೀ ಇದು ಅಡವಾಗ ಮಲ ಬಿಸೇವಂದ್ರ ಊರಾಗ ಬಂದ ಹಂದಿ ಹಿಡಿತದ ಇದು ನೋಡ್ರಿ ಕಲ್ಯಾಣ கரிசியல் காங்கில அது யாக்க தூக்கோ அது மலா நோட் அது நோட் ஹிட் தான் முந்த பிரித்தோட சரி நோடு ಗಂಡ ಹೆಂಡತಿ ಕೂಟ ಕೂಡುವಾಗ ಹೊಟ್ಟಿ ನಿಂತೋ ಲಂಬತ್ತ ತಿಂಗಳ ತುಂಬಿ ಪ್ರಸುತಿ

ಕಾಯ ವರ್ಷತ ಏ ಮೈವೀ ಮೈವೀ ಬಂದೂ ಬಸ್ತೋ ಒಳ್ಳೆ So finally, you,